Chana ಕಡಲೆ ಸಾರು ಹೇಗೆ ಮಾಡೋದು ಅಂತ ಇವತ್ತು ನಾನು ತೋರಿಸ್ಕೊಡ್ತಾ ಇದ್ದೀನಿ. ಕಪ್ಪು ಕಡಲೆಯನ್ನು ರಾತ್ರಿ ನೆನೆಸಿಟ್ಟು ಬೆಳಗ್ಗೆ ಒಂದು ಸ್ವಲ್ಪ ನೀರು ಹಾಕಿ, ಸ್ವಲ್ಪ ಉಪ್ಪು ಬೇಕಾದರೆ ಹಾಕಿ ಬೇಯಿಸಿ, ಆಮೇಲೆ ಅದನ್ನು ಹೀಗೆ ಒಂದು ಜಾಲಿಯಲ್ಲಿ ಹಾಕಿ ನೀರನ್ನು ಸಪ್ರೇಟ್ ಮಾಡ್ಕೊಳ್ಳಿ ಸಾರನ್ನು. ನೋಡಿ, ನಾನು ತೋರಿಸ್ತೇನೆ. ಇದೆ ಸಾರು ನೋಡಿ, ಹೀಗೆ ಕಪ್ಪು ಚಣ ಬೇಯಿಸಿದ್ದು, ಕಪ್ಪು ಕಡಲೆ ಬೇಯಿಸಿದ ನೀರು, ಅದನ್ನು ಗ್ಯಾಸ್ ಹಚ್ಚಿ ಗ್ಯಾಸ್ ಮೇಲೆ ಇಟ್ಟು ಅದಕ್ಕೆ ಒಂದು ಹಸಿಮೆಣಸು ಹಾಕಿ, ಮತ್ತು ಒಂದು 4-5 ಎಸಳು ಬೆಳ್ಳುಳ್ಳಿ ತೊಗೊಂಡು, ಬೆಳ್ಳುಳ್ಳಿ ತುಂಬ ಬೇಕು, ನಾನು ಸ್ವಲ್ಪ ಸಾರಿದೆಲ್ಲ ಅದಕ್ಕೆ 4-5 ಮಾತ್ರ ತೊಗೊಂಡಿದ್ದೀನಿ. ಸಾರು ಜಾಸ್ತಿ ಇದ್ದರೆ ಬೆಳ್ಳುಳ್ಳಿ ಸರಿ ಹಾಕಬೇಕು. ಮತ್ತು ಅದಕ್ಕೆ ಸ್ವಲ್ಪ ಉಪ್ಪು ಹಾಕಿ, ಬೇಯಿಸುವಾಗ ಸ್ವಲ್ಪ ಉಪ್ಪು ಹಾಕಿರ್ತೀರಲ್ಲ, ಮತ್ತು ನೋಡಿಕೊಂಡು ಬೇಕಾದರೆ ಒಂದು ಸ್ವಲ್ಪ ಉಪ್ಪು ಹಾಕಿ, ಮತ್ತು ಸರಿ ನೀರು, ಇದು ಬೆಳ್ಳುಳ್ಳಿ ಎಣ್ಣೆ ಬಿಸಿ ಆದಮೇಲೆ ಬೆಳ್ಳುಳ್ಳಿ ಮತ್ತು ಒಂದು ಒಣಮೆಣ್ಸಿನ್ಕಾಯಿ ಹಾಕಿ ಒಗ್ಗರಣೆ ಕೊಡಿ. ಜಾಸ್ತಿ ಸಾರಿದ್ದರೆ ಜಾಸ್ತಿ ಬೆಳ್ಳುಳ್ಳಿ ಹಾಕಬೇಕು, ತುಂಬ ರುಚಿಯಾಗಿರುತ್ತೆ. ನೀವು ಅನ್ನದ ಜೊತೆ ಇದು ಹಾಕ್ಕೊಂಡು ಊಟ ಮಾಡಿದರೆ 2 ಬಾಟ್ಲು ಅನ್ನ ಊಟ ಮಾಡ್ಬೋದು, ಅಷ್ಟು ಟೇಸ್ಟಿಯಾಗಿರುತ್ತೆ. ನೀವು ಜಸ್ಟ್ ಟ್ರೈ ಮಾಡಿ, ಹೀಗೆ ಸೂಪಾಗಿ ಸಹ ಕುಡಿಬೋದು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಇದನ್ನು ಟ್ರೈ ಮಾಡಿ ಹೇಗಾಗಿದೆ ಅಂತ ನನಗೆ ಹೇಳಿ. ತುಂಬ tasty and healthy chana saru soup is ready to serve.